Hi friends, welcome to Mahithi Balaga YouTube channel. ನಾನು ಅರಸ್, Karthik Raj ಅರಸ್. ಸೊ ಇವತ್ತು ನಾನು ನಿಮಗೆಲ್ಲ ಹೇಳ್ತಾ ಇರೋದು ಆ್ಯಪ್ ಬಂದು ಹೇಳ್ತಾ ಇರೋ ಆ್ಯಪ್ ಬಂದು ಅದು ಇನ್ಕಮಿಂಗ್ ಕಾಲ್ ಲಾಕ್ ಅಂತ. ಓಕೆ, ಈ ಆ್ಯಪ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ನಿಮ್ಮ ಹುಡುಗನೋ ಇಲ್ಲ ನಿಮ್ಮ ಹುಡುಗಿನೋ ಯಾರಾದರೂ ನಿಮಗೆ ಕಾಲ್ ಮಾಡಿದ್ರೆ ಅದು ಬೇರೆಯವ್ರು ರಿಸೀವ್ ಮಾಡಬಾರ್ದು ಅಂತ. ಓಕೆ, ಅಂದರೆ ನಾನು ಎಕ್ಸಾಂಪಲ್ ಸುಮ್ಮನೆ ಕೊಟ್ಟಿದ್ದಷ್ಟೇ, ಇದು ನಿಮಗೆ ಏನೇನಕ್ಕೆ ಯೂಸ್ ಆಗುತ್ತೋ ನಿಮ್ಮ ನೀವು ನಿಮ್ಮ ನಿಮ್ಮದು ಒಪಿನಿಯನ್ ಅದು. ಓಕೆ, ಸದ್ಯಕ್ಕೆ ಜಾಸ್ತಿ ಮಾತೆಲ್ಲ ಬೇಡ, ಡೈರೆಕ್ಟಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಬನ್ನಿ ಇವಾಗ ಇನ್ಕಮಿಂಗ್ ಕಾಲ್ ಲಾಕ್ ಓಪನ್ ಮಾಡ್ತೀನಿ.
Hotstar Windows System Launcher. Incoming call log.
Incoming call lock ನೀವು ಪ್ಲೇಸ್ಟೋರಲ್ಲಿ ಹೋಗಿ ಇನ್ಕಮಿಂಗ್ ಕಾಲ್ ಲಾಕ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಓಕೆ, ಅದನ್ನ ಇನ್ಸ್ಟಾಲ್ ಮಾಡಿ. ನಾನಿವಾಗ ಇನ್ಸ್ಟಾಲ್ ಮಾಡಿ ಓಪನ್ ಮಾಡೋಕ್ಕೋದ್ರೆ ತುಂಬ ಲೇಟ್ ಆಗುತ್ತೆ ಅಂತ ಇನ್ಸ್ಟಾಲ್ ಮಾಡಿದ್ದೀನಿ. ಓಕೆ, ಈಗ ಓಪನ್ ಮಾಡ್ತೀನಿ.
Incoming call log.
So open ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ನಿಮಿಷಗಟ್ಟಲೆ ಅಲ್ಲ, ಸ್ವಲ್ಪ ಸೆಕೆಂಡ್ಗಟ್ಟಲೆ ಅಷ್ಟೇ.
Incoming call log. Incoming call log. Incoming call log. More options button. Step one. More incoming call log.
Okay, Open ಆದ ತಕ್ಷಣ first open K open open navigation over door ಅಂತ ಸಿಗುತ್ತೆ.
Open navigation door button.
ಓಕೆ, ಅದು ನಿಮಗೇನು ಯೂಸ್ ಇಲ್ಲ.
More options button.
More option ಸಿಗುತ್ತೆ, ಇದನ್ನು ಬೇಡ, ಸುಮ್ಮನೆ ಬೇಡದಿರೋದೆಲ್ಲ ನೋಡಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಓಕೆ, ಡೈರೆಕ್ಟಾಗಿ ಕಾಲ್ ಲಾಕ್ ಮಾಡೋದು ಹೆಂಗೆ ಅಷ್ಟು ಮಾತ್ರ ತೋರಿಸ್ತೀನಿ.
Step one.
Step one, provide permission.
Provide permissions.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿ, draw over other apps click ಮಾಡಿ.
Draw over other apps. Provide permission on top. Start recording on bottom. OK button.
ಇಲ್ಲಿ ಓಕೆ ಕೇಳುತ್ತೆ, ಓಕೆ ಕೊಡಿ, ಇಲ್ಲಾಂದರೆ ಆ್ಯಪ್ ವರ್ಕ್ ಆಗಲ್ಲ.
Display over other apps. Display over other apps. Allow display over other apps. Unchecked. Checkbox.
ಇದು not check ಆಗಿರುತ್ತೆ. ಓಕೆ, ಇದಕ್ಕೆ ಇದಕ್ಕೆ ಪರ್ಮಿಷನ್ ಕೊಡಬೇಕು. ಚೆಕ್ ಮಾಡಿದ್ರೆ ಮಾತ್ರನೇ ಆ್ಯಪ್ ವರ್ಕ್ ಆಗೋದು. ಚೆಕ್ ಮಾಡಿ.
Checked.
Okay, next back ಬನ್ನಿ. ಓಕೆ, ಇನ್ನೇನು ಕೇಳಲ್ಲ ಇಲ್ಲಿ.
Display back button. Incoming call log.
ಮತ್ತು ರೈಟಿಗೆ ಸ್ವೈಪ್ ಮಾಡಿ, ರೀಡ್ ಫೋನ್ ಸ್ಟೇಟ್ ಅಂತ ತೋರಿಸುತ್ತೆ, ಕ್ಲಿಕ್ ಮಾಡಿ.
Read phone state. Allow incoming call log to make and manage phone calls.
ಇದು ಪರ್ಮಿಷನ್ ಕೇಳುತ್ತೆ. ಓಕೆ, ಅಲೌ ಕೊಡಿ.
Deny. Allow button. Incoming call log.
Next ರೈಟಿಗೆ ಸ್ವೈಪ್ ಮಾಡ್ತೀನಿ.
Step two. Set lock type. None.
Step two,
Step two. Set lock type. None.
lock type. Okay, ಇದು ನನ್ನಂತ ಇದೆ, ಅಂದರೆ ಯಾವುದೂ ಇಲ್ಲ. ನೆಕ್ಸ್ಟ್ ಇದರಲ್ಲಿ ಕ್ಲಿಕ್ ಮಾಡಿದ್ರೆ ಏನು ತೋರಿಸುತ್ತೆ ನೋಡಿ,
Set lock type on top. Start recording on bottom. Pattern. Pin.
Pin ಮತ್ತು ಪ್ಯಾಟ್ರನ್ ಕೇಳುತ್ತೆ. ಓಕೆ, ನೀವು ಯಾವುದನ್ನು ಸೆಟ್ ಮಾಡ್ತೀರಾ ಅಂತ. ಸದ್ಯಕ್ಕೆ ನಾನೀಗ ಪಿನ್ ಸೆಟ್ ಮಾಡ್ತೀನಿ.
Pattern. Pin. Incoming call log.
Pin ಮೇಲೆ ಕ್ಲಿಕ್ ಮಾಡಿದ್ದೀನಿ. ಓಕೆ, ಈಗ ರೈಟಿಗೆ ಸ್ವೈಪ್ ಮಾಡ್ತೀನಿ.
Step three. Set pin.
Step three, set pin. Okay, ಇಲ್ಲಿ ಕ್ಲಿಕ್ ಮಾಡಿದ್ರೆ ಪಿನ್ನ ಸೆಟ್ ಮಾಡೋಕ್ಕೆ ತೋರಿಸುತ್ತೆ. Okay,
Enter new pin.
enter new pin. Okay, ರೈಟಿಗೆ swipe ಮಾಡಿದ್ರೆ ಈಗ ನಂಬರ್ ತೋರಿಸುತ್ತೆ.
Enter new pin. One.
Okay, ಇಲ್ಲಿ ಇವಾಗ ಯಾವ್ದಾದ್ರು ಒಂದು ನಂಬರ್ ಹಾಕೋಣ. Okay, double one double two ಹಾಕೋಣ. Okay, double one double two ಹಾಕಿದ್ದೀನಿ ಸುಮ್ಮನೆ ಇವಾಗ.
Two.
ನೆಕ್ಸ್ಟ್ ಈಗ ರೈಟ್ ಸೈಡ್ ಬಾಟಮಲ್ಲಿ ಟಚ್ ಮಾಡಿದ್ರೆ Next ಅಂತ ಸಿಗುತ್ತೆ.
Three minutes. Three seconds. Windows start.
okay,
Three minutes. Four seconds. Next button. Window enter new pin.
Next ಸಿಕ್ಕಿದೆ, ನೆಕ್ಸ್ಟ್ ಕೊಡ್ತೀನಿ.
Enter new pin.
ಈಗ ರೈಟಿಗೆ ಸ್ವೈಪ್ ಮಾಡಿದ್ರೆ ರೀ ಎಂಟರ್ ಪಿನ್ ಅಂತ ಕೇಳುತ್ತೆ, ಮತ್ತೊಂದು ಸಲ ಎಂಟರ್ ಮಾಡಬೇಕು.
Re-enter pin.
ಓಕೆ, ಮತ್ತು ರೈಟಿಗೆ ಸ್ವೈಪ್ ಮಾಡಿದ್ರೆ ನಂಬರ್ ತೋರಿಸುತ್ತೆ.
One.
ಈಗ ಡಬಲ್ ಒನ್ ಡಬಲ್ ಟು ಹಾಕಿ ಹಾಕ್ತಾಯಿದ್ದೀನಿ, ಡಬಲ್ ಒನ್
Two.
Double two ಹಾಕಿದ್ದೀನಿ. ಮತ್ತು ರೈಟ್ ಸೈಡ್ ಬಾಟಮಲ್ಲಿ ಟಚ್ ಮಾಡಿದ್ರೆ ಈಗ ಕನ್ಫರ್ಮ್ ಅಂತ ಸಿಗುತ್ತೆ. ಓಕೆ, Confirm ಸಿಕ್ಕಿದೆ, ಕ್ಲಿಕ್ ಮಾಡ್ತಾಯಿದ್ದೀನಿ.
Confirm button. Incoming call lock.
Okay, ಮತ್ತು ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Step four. Enable lock. Step, step four. Enable lock.
Step four four enable lock, ಇದು not check ಆಗಿದೆ.
Not checked. Checkbox.
ಓಕೆ, ಇವಾಗ ಏನು ಡಿಫ್ರೆನ್ಸ್ ಅಂತ ಇವಾಗ ಕಾಲ್ ಮಾಡಿ ತೋರಿಸ್ತೀನಿ ನೋಡಿ ಒಂದು ಸಲ. ಇವಾಗ not check ಆಗಿದೆ, ಇನ್ನೂ ನಾವು ಎನೇಬಲ್ ಮಾಡಿಲ್ಲ ಅದನ್ನ.
Karthik Raj is calling.
I love you, Karthik. Please pick up the phone.
Karthik Raj is calling.
I love you, Karthik.
Okay, ಇವಾಗ ನೋಡಿ.
Karthik Raj is calling.
Four minutes. Karthik Raj. Decline button. Answer button.
Okay, decline answer ಎಲ್ಲ ಸಿಗ್ತಾ ಇದೆ. ಓಕೆ, Cut ಮಾಡ್ತಾಯಿದ್ದೀನಿ.
Decline button. Incoming call lock. Step five. Settings.
Contact details.
Okay, ಇವಾಗ
Not checked. Checkbox. Step five. Settings. Not. Step four. Enable lock.
Okay enable lock ಇವಾಗ ಚೆಕ್ ಮಾಡ್ತೀನಿ.
Not checked. Checkbox.
Okay, not check ಆಗಿದೆ, ಇದನ್ನು ಚೆಕ್ ಮಾಡ್ತೀನಿ.
Not checked. Checkbox. Check.
Okay, ಇವಾಗ ಎನೇಬಲ್ ಲಾಕ್ನ ಆನ್ ಮಾಡಿದ್ದೀವಿ. ಓಕೆ Okay check ಮಾಡಿದ್ದೀವಿ.
Check. Checkbox.
ಇವಾಗ ಕಾಲ್ ಮಾಡ್ತೀನಿ ನೋಡಿ, ಅವಾಗ ಆನ್ಸರ್ ಬಟನ್ ಎಲ್ಲ ಸಿಕ್ಕಿತ್ತು. ಇವಾಗ ನೋಡಿ.
Call from. Answer.
Karthik Raj is calling.
I love you, Karthik. Please pick up the phone.
Karthik Raj is calling.
I love you, Karthik. Please pick up the phone.
Okay ನೋಡಿ, ಸೌಂಡ್ ನಾನೇ ಆಫ್ ಮಾಡಿದ್ದೀನಿ.
Karthik Raj is calling.
ಇವಾಗ ನೋಡಿ ಆನ್ಸರ್ ಬಟನ್ ಸಿಕ್ತಿಲ್ಲ, Number ಸಿಗುತ್ತೆ.
Incoming call lock. One.
ಇವಾಗ ನಾವು ಪಿನ್ ನಂಬರ್ ಹಾಕಬೇಕು. Okay,
One.
double one
Two.
double two ಇವಾಗ ಸಿಗುತ್ತೆ ನೋಡಿ.
Phone. Decline button. Answer button.
ನೋಡಿ, ಡಿಕ್ಲೈನ್ ಆನ್ಸರ್ ಎಲ್ಲ ಸಿಗ್ತಾ ಇದೆ. ಓಕೆ
Answer button. Reply to message. Incoming call lock.
Okay ನೋಡಿ, ಇಷ್ಟೇ ಇಷ್ಟೇ ವಿಡಿಯೋ.
Step four. Enable lock.
ನೋಡಿ, ಪಿನ್ ಹಾಕಿದ್ರೆ ಮಾತ್ರನೇ ಆನ್ಸರ್ ಬಟನ್ ತೋರಿಸೋದಿಲ್ಲ, ಅಂದರೆ ಆನ್ಸರ್ ಬಟನ್ ಯಾರಿಗೂ ತೋರಿಸಲ್ಲ. ನಾವು ಏನು ಪಿನ್ ಇಟ್ಟಿರ್ತೀವಿ ಅನ್ನೋದು ನಮಗೆ ಗೊತ್ತಿರಬೇಕು. ಅಷ್ಟು ಗೊತ್ತಿದ್ದರೆ ನಾವು ಪಿನ್ ಹಾಕೋವರೆಗೂ ಅದು ಆನ್ಸರ್ ಬಟನ್ ತೋರಿಸಲ್ಲ, ಬೇರೆ ಯಾರು ರಿಸೀವ್ ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಇಷ್ಟೇ ವಿಡಿಯೋ. ನೆಕ್ಸ್ಟ್ ಇನ್ನೊಂದು Option ಇದೆ ಇಲ್ಲಿ,
Check. Checkbox. Step. Check. Checkbox. Step five. Settings.
Step five settings ಇದೆ. ಓಕೆ, ಅದು ಸದ್ಯಕ್ಕೇನು ಬೇಡ, ಅದು ಅದು ಯಾವಾಗ ಆಫ್ ಆಗಬೇಕು ಇದು ಸೆಟ್ಟಿಂಗು, ಮತ್ತು ಕಾಲ್ ಯಾವಾಗ ಕಟ್ ಆಗಬೇಕು ಆ ಥರ ಅಷ್ಟೇ. ಸದ್ಯಕ್ಕೆ ಸಾಕು ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. ಓಕೆ, ಇಷ್ಟೊತ್ತವರೆಗೂ ವೀಡಿಯೋ ನೋಡಿದವ್ರಿಗೆಲ್ಲ thanks, ಅರ್ಧಕ್ಕೆ ಆಫ್ ಮಾಡಿದವ್ರಿಗೂ ಕೂಡ thanks. Okay, bye.